ಅವಾಗ ಇವೆಲ್ಲ ಬರೋ ಸಹಾಯ ಸಂಪೂರ್ಣವಾದ ಜ್ಞಾನ ಗಳಿಸಿ ಯಾವುದಕ್ಕೆ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ರಾಜಕಾರಣಿಗಳು ಈ ತರದ್ದೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಹಿಂದೂ ಧರ್ಮನೇ ಇಲ್ಲ ಅದಕ್ಕೆ ಅಪ್ಪ ಅಮ್ಮ ಯಾರು ಅದು ಹೆಂಗೆ ಹುಟ್ಟುತ್ತೆ ಅಂತ ಹೇಳಿ ಅವರನ್ನ ಕೇಳಿ ಜಿಜ್ಞಾಸ ಜಿಜ್ಞಾಸೆ ಇರ್ತಕ್ಕಂಥದ್ದು ನಾನು ಹೇಳಿದ್ದೇನೆ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತಾರೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತರದೇವ್ರು ಇದ್ದಾರೆ ಈಗ ಟೆರೋರಿಸ್ಟ್ಗಳಿದ್ದಾರೆ ಅವ್ರು ಅದೇ ಕೆಲಸ ಅದು ಬೇಡ ಅಂತ ಹೇಳಿದ್ರೆ ಅದೇ ಕೆಲಸ ಅವ್ರಿಗೆ ಅವ್ರು ಬೇಡ ಅಂತ ಬಿಡೋದಿಲ್ಲ ಅಂದ್ರೆ ಅವರೆಲ್ಲ ಧರ್ಮ ವಿರೋಧಿಗಳು ಗೊತ್ತಲ್ಲ ಯಾರೇ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕಿತ ಭಾವನೆ ಕೊಡಿಸ್ತಾರೆ ಸನಾತನ ಧರ್ಮವನ್ನು ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಂಬ್ಕೊಂಡು ಬಂದವರು ನಾವೆಲ್ಲ ಒಂದು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ನಿಮ್ಮ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಬಹಳ ಮುಖ್ಯ ಹುಟ್ಟಿದ ಧರ್ಮ ಅಂದರೆ ನೆಮ್ಮದಿ ಬೇಕು ಶಾಂತಿ ಬೇಕು ಮನುಷ್ಯನಿಗೆ ನಿಜವಾದ ಒಂದು ಜ್ಞಾನ ಮೂಡಿಸ್ಬೇಕು ಅದು ಸಿಕ್ಕಿದ ತೊಂದರೆ ಏನಿಲ್ಲ ರಾಜಕೀಯ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೆ ಆಗ್ತದೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆದಲ್ಲ ಹಾಗಾದ್ರೆ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಕಾಲ ಅವಕಾಶ ಇದೆ ಡಿಸೆಂಬರ್ ವೇಳೆಗೆ ಚುನಾವಣೆ ಬರ್ತದೆ ನಾವು ವಾಪಸ್ಸು ಊರಿಗ್ ಹೋಗ್ಬೇಕು ಚುನಾವಣೆ ಪೂರ್ವದಲ್ಲಿ ಅಸ್ಥಿರ ಯಾವ್ದಾರಿ ಹೇಳಿ ಅಪಾಯದ ಒಳಗೆ ಇಷ್ಟಪಡೋಲ್ಲ ನಾವು ಒಳ್ಳೇದಾಗ ಈಗ ರಾಜ್ಯದಲ್ಲಿ ಅಸ್ಥಿರತೆ ಉಂಟಾಗ್ತಾ ಇದೆ ಅಂತ ಮುನ್ಸೂಚನೆ ಕಾಣ್ತಿದೆ ಅವ್ರವ್ರ ಸರ್ಕಾರದವ್ರು ಅವ್ರವ್ರೇ ಆಹ್ ಲೆಟರ್ ಮಳಿಯೋದು ಕಮಿಷನ್ ಜಾಸ್ತಿ ಸಹಜವಾಗಿರೋದ್ರಲ್ಲಿ ಮನುಷ್ಯನಿಗೆ ಸಹಜವಾಗಿರೋದೇ ಅಲ್ಲದೆ ಯಾರನ್ನೂ ತೃಪ್ತಿ ಪಡ್ಸಕ್ಕಾಗಲ್ಲ

ನೀವು ಸ್ವಲ್ಪ ಆತರ ಹೇಳಿಕೆ ಕೊಟ್ಟರು ಎಲ್ಲರೂ ಭವಿಷ್ಯರು ಕಾಯ್ತಿರ್ತಾರ ಏನ್ ಹೇಳ್ತಿರ್ತಾರ ಅಂತ ಹೇಳಿ ನೀವು ಉಂಟ ನಮಗ್ ಸಿದ್ಧಾಂತವೇ ಅದು ಕಂಪ್ಲೀಟ್ ಸಿದ್ಧಾಂತನೇ ಅದು ಅವ್ರು ಹೇಳುತ್ತಲೇ ಇರ್ತಾರೆ ನಾವು ಊಟ ಇರಬೇಕು ಅಷ್ಟೇ ಅವ್ರ ಸಂಬಂಧ ಇರಬೇಕು ಧರ್ಮದ ವ್ಯಾಖ್ಯಾನ ಬೇರೆ ಇದೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಅಂತ ಸುಮ್ ಸುಮ್ಮನೆ ಕೇಳ್ತಾರೆ ಅಂತ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯ್ತು ಹೆಂಗಾಯ್ತು ಅವ್ರಿಗೆ ಯಾಕೆ ನೋವಾಯ್ತು ಧರ್ಮ ಹೆಂಗ್ ಹುಟ್ಟು ಅಂತರ ತತ್ವಜ್ಞಾನದಲ್ಲಿ ಫೇರಿಂಗ್ ತೇರಿ ಅಂತ ಬರ್ತೇನೆ ಧರ್ಮ ಹುಟ್ಟಿದ್ದೇ ಭಯದಿಂದ ಅಂತ ಫೇರಿಂಗ್ ಅಂತ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ಭಗವಂತ ಕ್ಷಮಿಸ್ತಾನಂತ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದ್ರು ಸೃಷ್ಟಿಕರ್ತ ಅವನೇ ಅಲ್ಲದೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲ ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ ಮಳೆ ಮಳೆ ಭೂಕಂಪಗಳು ಹತ್ತುಕಿಕ್ಕುಗಳು ಆತ ಅವ್ರು ನಡೀತಾ ಇರ್ತವೆ ಏನೂ ಆಗಲ್ಲ ಬರುತ್ತೆ ತಮಾಷೆ ಅಂತ ಬರುತ್ತೆ ಮಳೆ ಏನು ಇಲ್ಲ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗಿ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳ್ತಾನೆ ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಬೆಳಗಾವಿನ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೆ ಆಯ್ತಲ್ಲ ಈಗ ಅಮಾಷೆ ನಂತರ ಇದು ಬರುತ್ತೆ ತೊಂದರೆ ಇಲ್ಲ ಅಮಾಶೆ ನಂತರ ಈ ಕಡೆ ಈ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆ ನಡ್ದಾವೆ ಮೈತ್ರಿಗಳು ಯಾವ್ಯಾವ ಪಕ್ಷಗಳು ಪಕ್ಷ ಚುನಾವಣೆ ಹಿಂದಿನ ಲೋಕಸಭೆ ಚುನಾವಣೆ ಕೊಡೋದಿಲ್ಲ ಬಗ್ಗೆ ಹೇ ಅದು ಬಂದಾಗ ಹೇಳೋದ ಏನದ ಅದು ಸಿಗುತ್ತೆ ಇಲ್ಲೇನು ಬಂದೇ ಬಿಡುತ್ತೆ ಏನೋ ಇನ್ನೊಂದು ಸರ್ತಿ ಗೊತ್ತಿಲ್ಲ ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗತ್ತೋ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣಬಹುದು ಏತು ನಾ ಕಾಲಕ್ಕೆ ಈಗ ಬಿ ಜೆ ಪಿ ಅವರು ಜೆ ಡಿ ಎಸ್ ಅವರು ಮಂದ ನಿ ಅದು ನಮ್ಗೇನು ಸ್ವಲ್ಪ ದೇಶದ ಭವಿಷ್ಯ ಏನಾಗುತ್ತೆ ದೇಶಕ್ಕೆ ಹೋಗ್ತದೆ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಭೂಕಂಪಗಳು ಮೊನ್ನೆ ಫಾರಿನ್ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲಿ ಉತ್ತರದಲ್ಲಿ ಮಳೆ ಅಂತ ಹೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ಆಪತ್ತು ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿಗಿರೋದು ಪ್ರಾಕೃತಿಕವಾಗಿ ದೋಷಿಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅವ್ರು ಸ್ವಲ್ಪ ಬಿಡಿಸಿ ಹೇಳಿದರೆ ಹೆಂಗಿರುತ್ತೆ ನೀವೇ ಅನುಭವುದು ನಮಗೆ ಗೊತ್ತಾಗಲ್ಲ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತಕ್ಕಂಥ ಎರಡರಲ್ಲೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡೂ ಇಲ್ಲೂ ಅಸ್ಥಿರತೆ ಕಾಣುತ್ತೆ ಎಲ್ಲ ಕಡೆ ಈ ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಸೆಕ್ಯಾರು ಜಾತ್ಯತೀತವಾದ ಇದೆ ಮತ್ತೆ ಅವರ ಬಗ್ಗೆ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಹೇಳುವಂಥದ್ದು ಏನು ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಎಲ್ಲ ಜನಾಂಗಕ್ಕೆ ಅದನ್ನ ನಾವು ತಿರಸ್ಕರಿಸಬಾರ್ದು ಹೆಚ್ಚಿನ ಪ್ರೋತ್ಸಾಹ ಕೊಡಬಾರ್ದು ಅದು ಹೆಂಗ್ ನಂಟು ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಅಲ್ಲಪ್ಪ ಈಗ ಧರ್ಮದ ಮೇಲೆ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ಧರ್ಮಾಧಾರಿತ ರಾಜಕಾರಣ ಅಲ್ಲ ನೀವು ಹೇಳಿದ್ರಲ್ಲ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನರ ನಡುವೆಲ್ಲ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಏನ್